ತುಂಬ ದೇವಸ್ಥಾನಕ್ಕೆ ತಿರುಗಿದ್ದೀವಿ, ಎಲ್ಲೂ ಚೆನ್ನಾಗಿ. ಫಸ್ಟು ಮೈನ್ ಥಿಂಗ್ ಏನಂದರೆ ನಮ್ಮ ಡ್ಯಾಡಿಗೆ ಗಾಲಿ ಥರ ಏನೋ ಬಂದಿತ್ತು. ಬಂದಿದ್ದರೆ ನಾವು ತುಂಬ ದೇವಸ್ಥಾನಕ್ಕೆ ಹೋಗಿದ್ದೀವಿ. ಅಮ್ಮ ದೇವಸ್ಥಾನ ಹೊಸಕೋಟೆ ಭಕ್ತರಹಳ್ಳಿ ಅಂತ ಕೇಳಿದ್ರು. ಅಲ್ಲಿಗೆ ಬಂದ್ವಿ. ಇಲ್ಲಿಗೆ ಬಂದಿದ್ದ ತಕ್ಷಣ ಬರೀ ಎಂಟು ಒಂದು ಒಂದು ಅವರ್ಗೆ ಫಿನಿಶ್ ಆಯಿತು. ಎಂಟು.
ಪ್ರಿಯ ವೀಕ್ಷಕರೇ, ನಮ್ಮ ವಾಹಿನಿಗೆ ಸ್ವಾಗತ. ಕರ್ನಾಟಕದ ಹೆಸರಾಂತ ದೇವಾಲಯಗಳ ಬಗ್ಗೆ ತಿಳಿಸುವುದೇ ನಮ್ಮ ಉದ್ದೇಶ. ಇಂದು ನಿಮಗೆ ಪರಿಚಯ ಮಾಡಿಕೊಳ್ಳಲು ಹೊರಟಿರುವ ಪುಣ್ಯಕ್ಷೇತ್ರವೇ ಭಕ್ತರಹಳ್ಳಿ ಶ್ರೀ ಮಹಾಕಾಳಿ trishula pavada ದೇವಸ್ಥಾನದ ಬಗ್ಗೆ. ಹೊಸಕೋಟೆಯಿಂದ ಏಳು ಕಿಲೋಮೀಟರ್ ದೂರದಲ್ಲಿದೆ ಈ ಪುಣ್ಯಕ್ಷೇತ್ರ. ಗಾಳಿ ಚೇಷ್ಟೆ, ವಾಮಾಚಾರ, ಚಂಡಿ ಪ್ರಯೋಗ, ನರದೃಷ್ಟಿ, ಶತ್ರುಗಳ ಹಾವಳಿ, ನಿಮ್ಮ ಅದೆಷ್ಟೋ ಸಮಸ್ಯೆಗಳಿಗೆ ಈ ಕ್ಷೇತ್ರದಲ್ಲಿ ಸಿಗುತ್ತದೆ ಶಾಶ್ವತ ಪರಿಹಾರ. ನೀವು ಅಮ್ಮನ ಮುಂದೆ ಕುಳಿತು ತ್ರಿಶೂಲ ಕೈಯಲ್ಲಿ ಹಿಡಿದು ಕಣ್ಣು ಮುಚ್ಚಿ ಹತ್ತು ನಿಮಿಷಗಳ ಕಾಲ ಕುಳಿತುಕೊಂಡರೆ ಸಾಕು, ಸಾಕ್ಷಾತ್ ಆ ಮಹಾಕಾಳಿ ಬೆಳಕಿನ ರೂಪದಲ್ಲಿ ಕಾಣಿಸಿಕೊಂಡು ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡುತ್ತಾಳೆ. ಅಷ್ಟೇ ಅಲ್ಲ, ನಿಮಗೆ ಆಗುತ್ತಿರುವ ಸಮಸ್ಯೆಗಳಿಗೆ ಕಾರಣ ಏನು ಎಂದು ನಿಖರವಾಗಿ ತೋರಿಸುತ್ತಾಳೆ ಆ ಸಾಕ್ಷಾತ್ ಮಹಾಕಾಳಿ. ಸಾವಿರಾರು ಭಕ್ತರು ಅಮ್ಮನ ಕ್ಷೇತ್ರಕ್ಕೆ ಬರುತ್ತಿದ್ದಾರೆ. ಈ ಕ್ಷೇತ್ರದಲ್ಲಿ ಭಕ್ತರೇ ಅಮ್ಮನವರಿಗೆ ಅಭಿಷೇಕ ಮಾಡಬಹುದು. ಯಾವುದೇ ಕ್ಷೇತ್ರದಲ್ಲೂ ಅಮ್ಮನವರಿಗೆ ಅಭಿಷೇಕ ಮಾಡುವುದಕ್ಕೆ ಅವಕಾಶ ಇಲ್ಲ. ಆದರೆ ಈ ಕ್ಷೇತ್ರದಲ್ಲಿದೆ, ನಿಮ್ಮ ಕೈಯಾರೆ ನೀವೇ ಅಭಿಷೇಕ ಮಾಡಬಹುದು. ಒಳಿತನ್ನು ಕಂಡಂತಹ ಭಕ್ತರು ಈ ಕ್ಷೇತ್ರದ ಬಗ್ಗೆ ಏನು ಹೇಳ್ತಾರೆ ಮತ್ತು ತಾಯಿ ಮಹಾಕಾಳಿ ಆರಾಧಕರಾದ ಶ್ರೀ ಗುರೂಜಿಯವರನ್ನು ಈ ಕ್ಷೇತ್ರದ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಕೇಳಿ ಪಡೆಯೋಣ ಬನ್ನಿ ವೀಕ್ಷಕರೇ.
ನಮಸ್ಕಾರ, ನನ್ನ ಹೆಸರು ಅಹಲ್ಯ. ನಾವು ಮಾರತ್ತಹಳ್ಳಿಯವರು. ನಾವೀಗ ಹೊಸಕೋಟೆ ದೇವಸ್ಥಾನದಲ್ಲಿ ಬಂದಿದ್ದೀವಿ, ಶ್ರೀ ಕಾಳಿಕಮ್ಮ ದೇವಸ್ಥಾನಕ್ಕೆ. ಸೊ ನಮ್ಮ ಅಮ್ಮಂಗೆ ಹೆಲ್ತ್ ಇಶ್ಯೂಸ್ ಇತ್ತು ಅಂತ ನಾವೀಗ ಬಂದಿದ್ವಿ. ಸೊ ಈಗ ಬಂದಮೇಲೆ ನಮ್ಗೆ ಗೊತ್ತಾಯಿತು ಅವ್ರಿಗೆ ಗಾಳಿ ಶಂಕೆ ಆಗಿತ್ತು.
ಯಾವ ಏನು ಇಶ್ಯೂ ಇತ್ತು?
ಅಂದರೆ ನಮ್ಮ ಡ್ಯಾಡಿನೇ ತೀರೋಗಿದ್ರು, ಅವರಿಂದ ಸ್ವಲ್ಪ ಪ್ರಾಬ್ಲಮ್ ಇತ್ತು ನಮ್ಮ ಅಮ್ಮನಿಗೋಸ್ಕರ ನಮ್ಮ ಅಮ್ಮನಿಗೆ.
ಹಾಂ ಹಾಂ ಓಕೆ.
ಸೊ ಅದಕ್ಕೋಸ್ಕರ ನಾವು ಈ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನಕ್ಕೆ ಬಂದಾಗ ನಮಗೆ ತ್ರಿಶೂಲ ಕೊಟ್ಟರು. ಸೊ ತ್ರಿಶೂಲದಲ್ಲಿ ಬೆಳಕು ಬಂತು. ಸೊ ಬೆಳಕು ಬಂದಾಗ ಅಮ್ಮನಿಗೆ ಏನು ಪ್ರಾಬ್ಲಮ್ ಇದೆ, ಆ ಸಮಸ್ಯೆಗೆ ನಾವೇನು ಮಾಡಿದ್ರೆ ನಮ್ಮ ಅಮ್ಮಂಗೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಆ ತ್ರಿಶೂಲದಲ್ಲಿ ನಮಗೆಲ್ಲ ಗೊತ್ತಾಯಿತು. ಸೊ ಅದ್ರ ಮುಖಾಂತರ ನಮಗೆ ಹೋಮ ಅಂತ ಬಂತು, ಹೋಮ ಮಾಡಿಸ್ಬೇಕು ಅಂತ ಹೇಳಿದ್ರು. ಅಂದರೆ ತ್ರಿಶೂಲದಲ್ಲೇ ಕಾಣಿಸ್ಕೊಂತು. ಸೊ ಅದ್ರ ಮುಖಾಂತರ ನಾವು ಹೋಗ್ಬಿಟ್ಟು ಹೋಮ ಮಾಡಿಸಿದ್ವಿ. ಅದಾದ್ಮೇಲೆ ಸ್ವಲ್ಪ ಇನ್ನೂ ಜಾಸ್ತಿನೇ ಆಗ್ತಿತ್ತು, ಕಡಿಮೆನೂ ಆಗ್ತಿತ್ತು. ಅದಾದ್ಮೇಲೆ ಮತ್ತೆ ಬೇರೆ ಇನ್ನೊಂದು ಥರ ಹೇಳಿದ್ರು ಪೂಜೆ ಮಾಡಿಸಿ ಅಂತ. ಸೊ ಅದನ್ನು ಮಾಡಿಸೋದಕ್ಕೆ ಈಗ ಅಮ್ಮ ಆರಾಮಾಗಿ ಚೆನ್ನಾಗಿದ್ದಾರೆ. ನಿಮಗೂ ಯಾವುದೇ ರೀತಿ ಏನೇ ತೊಂದರೆ ಇದ್ದರೂ ಸೊ ದಯವಿಟ್ಟು ದೇವಸ್ಥಾನಕ್ಕೆ ಬನ್ನಿ, ಒಂದ್ಸಲಿ ವಿಸಿಟ್ ಮಾಡಿ. ಅಮ್ಮನ ನಂಬಿಟ್ಟು ನಂಬಿದ್ರೆ ನಿಮಗೂ ಒಂದು ಒಳ್ಳೆ ಪರಿಹಾರ ಆಗೇ ಆಗುತ್ತೆ. ಯಾವುದೇ ರೀತಿ ತೊಂದರೆ ಇದ್ರೂ ಬಂದ್ಬಿಟ್ಟು ಇಲ್ಲಿ ದೇವಸ್ಥಾನಕ್ಕೆ ಅಟೆಂಡ್ ಆಗಿ, ಏನೇ ತೊಂದರೆ ಇದ್ರೂ ನಿಮಗೆ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ.
ನಮಸ್ತೆ.
ಅಷ್ಟೇ ಅಣ್ಣ.
ನಿಮ್ಮ ಹೆಸರು ಮೇಡಮ್?
ಕಾವೇರಿ.
ಅಮೂಲ್ಯ.
ಮೇಡಮ್, ಎಲ್ಲಿಂದ ಬರ್ತಾ ಇರೋದು?
ಸುಮ್ನಳ್ಳಿಯಿಂದ ನಾವು ಬರ್ತಿರೋದು.
ಬೆಂಗಳೂರಾ?
ಹಾಂ, ಬೆಂಗಳೂರು.
ಎಷ್ಟು ದಿವಸದಿಂದ ಬರ್ತಾ ಇದ್ದೀರಮ್ಮ ಈ ಕ್ಷೇತ್ರಕ್ಕೆ?
ಎಂಟು ವರ್ಷ ಆಯ್ತಣ್ಣ. ಎಂಟು ಹಾಂ.
ಎಂಟು ವರ್ಷ ಆಯ್ತಾ? ಈ ದೇವಸ್ಥಾನ ಇದೆ ಅಂತ ನಿಮ್ಗೆ ಯಾರು ಹೇಳಿದ್ರು?
ಇಲ್ಲ, ನಾವು ಫಸ್ಟು ಮೈನ್ ಥಿಂಗ್ ಏನಂದರೆ ನಮ್ಮ ಡ್ಯಾಡಿಗೆ ಗಾಲಿ ಥರ ಏನೋ ಬಂದಿತ್ತು. ಬಂದಿದ್ದರೆ ನಾವು ತುಂಬ ದೇವಸ್ಥಾನಕ್ಕೆ ಹೋಗಿದ್ದೀವಿ. ಹೋಗಿದ್ರೆ ಅದು ಎಲ್ಲೂ ಚೆನ್ನಾಗಾಗಿಲ್ಲ, ಬರೀ ಚೆನ್ನಾಗಾಗುತ್ತೆ ಅಂತ ಕೇಳಿದ್ರು. ನಾವು ಈ ದೇವಸ್ಥಾನ ತೋರಿಸಿದ್ರು, ಈ ಕಾಳಿಯಮ್ಮ ದೇವಸ್ಥಾನ ಹೊಸಕೋಟೆ ಭಕ್ತರಹಳ್ಳಿ ಅಂತ ಕೇಳಿದ್ರು. ಅಲ್ಲಿಗೆ ಬಂದ್ವಿ. ಇಲ್ಲಿಗೆ ಬಂದಿದ ತಕ್ಷಣ ಬರೀ ಎಂಟು ಒಂದು ಒಂದು ಅವರಕ್ಕೆ ಫಿನಿಶ್ ಆಯಿತು. ಎಂಟು ಗಂಟೆಗೆ ಬಂದಿದ್ದೀವಿ, ಒಂದು ಅವರಕ್ಕೆ ಫಿನಿಶ್ ಆಯಿತು.
ನಿಮ್ಮ ತಂದೆಗೆ ಇದ್ದಂಥ ಸಮಸ್ಯೆ ಬಗೆಹರಿತಮ್ಮ?
ಹಾಂ, ಫಿನಿಶ್ ಆಯಿತು.
ಗಾಳಿ ಸಮಸ್ಯೆನಾ?
ಗಾಳಿ ಸಮಸ್ಯೆ ಬರೀ ಒಂದು ಅವರಲ್ಲೇ ಫಿನಿಶ್ ಆಗಿದೆ.
ಈಗ
ಅಮಾವಾಸ್ಯೆಗೆ ಹುಣ್ಮೆಗೆ ಬರ್ತಾನೆ ಇರ್ತೀವಿ.
ಬಂದಿದ್ದೀರಮ್ಮ ನಿಮ್ಮ ತಾಯಿ ತಂದೆ ಇವತ್ತು?
ಬಂದವ್ರೆ. ಅಮಾವಾಸ್ಯೆಗೆ ಹುಣ್ಮೆಗೆ ಬರ್ತಾನೆ ಇರ್ತೀವಿ. ಚೆನ್ನಾಗಾಗುತ್ತೆ ಇಲ್ಲಿ, ಏನು ಪ್ರಾಬ್ಲಮ್ಮು ಇಲ್ಲ. ನಿಮಗೂ ಬಂದರೆ ಒಳ್ಳೇದಾಗುತ್ತೆ.
ಬರೋಂಥ ಭಕ್ತಾದಿಗಳಿಗೆ ಈ ಕ್ಷೇತ್ರ ನಮ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಮ್ಮ?
ಬಂದರೆ ಒಳ್ಳೇದೇ ಅಲ್ವಾ? ನಮ್ ನಾವು ನೋಡಿದ್ದೀವಿ, ನಾವು ಹೇಳ್ತಿದ್ದೀವಿ, ಇವಾಗ ನೋಡ್ತಿದ್ದೀವಿ, ಅದಕ್ಕೆ ನಾವು ಹೇಳ್ತಿದ್ದೀವಿ ಬಂದರೆ ಒಳ್ಳೇದಾಗುತ್ತೆ. ನಮ್ದವ್ರಿಗೆ ಅವಮ್ಮ ಕೈ ಬಿಡಲ್ಲ ಯಾವಾಗಲೂ.
ಅಮ್ಮ, ನಿಮ್ಮ ಹೆಸರು?
ಅಮೂಲ್ಯ.
ಎಲ್ಲಿಂದ ಬರ್ತಾ ಇದ್ದೀರಾ?
ಬೆಂಗಳೂರಿಂದ.
ಬೆಂಗಳೂರಿಂದ. ಈ ಕ್ಷೇತ್ರಕ್ಕೆ ಬಂದ ಮೇಲೆ ನಿಮ್ಗೆ ಏನು ಒಳ್ಳೇದಾಯ್ತಮ್ಮ?
ಒಳ್ಳೇದೇ ಆಯಿತು. ಮನೇಲೆಲ್ಲ ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ದುಡ್ಡೆಲ್ಲ ನಿಲ್ತಾ ಇರಲಿಲ್ಲ, ನಮ್ಮ ಅಪ್ಪಂಗೂ ಹುಷಾರಿರ್ಲಿಲ್ಲ. ಇಲ್ಲಿಗೆ ಬಂದಮೇಲೆ ಒಂದು ಅವರಿಗೆ ಒಳ್ಳೇದಾಯಿತು.
ಈ ಕ್ಷೇತ್ರ ಇದೆ ಅಂತ ಯಾರು ಹೇಳಿದ್ರಮ್ಮ? ಯೂಟ್ಯೂಬ್ ನೋಡ್ಕೊಂಬಂದ್ರ ಅಥವಾ ಬೇರೆ ಏನಾದ್ರು ಯಾರಾದ್ರೂ ಹೇಳಿದ್ರ?
ಇವರೇ ತೋರಿಸಿದ್ದು,
ನಾವೇ
ನೀವೇ ತೋರಿಸಿದ್ರ ಇವ್ರಿಗೆ?
ರಿಲೇಷನ್ನೇ, ಅವ್ರು ತೋರಿಸಿದ್ದಕ್ಕೆ ಬಂದಿದ್ದು.
ಓಕೆ, ಈ ಊರ ಮುಖಾಂತರ ನೀವು ಬಂದಿದ್ದಾ?
ಹಾಂ, ಒಳ್ಳೇದಾಯಿತು, ಇವಾಗ ಚೆನ್ನಾಗೇ ಇದ್ದೀವಿ.
ಒಳ್ಳೇದಾಯ್ತಮ್ಮ? ಈ ಬರೋಂಥ ಭಕ್ತಾದಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಮ್ಮ?
ಬನ್ನಿ, ಎಲ್ರಿಗೂ ಒಳ್ಳೇದಾಗುತ್ತೆ, ಎಲ್ರೂ ಚೆನ್ನಾಗಿರೋಣ. ಇರ
ತಾಯಿ ಬಗ್ಗೆ ಹೇಳೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ತಾಯಿ ನಮ್ಗೊಂದು ಸ್ವಲ್ಪ ಅಮ್ಮ ಇದ್ದಂಗೆ. ಅಂದರೆ ಅಮ್ಮನ ನಾವು ಡೈರೆಕ್ಟಾಗೇ ನೋಡ್ತೀವಿ, ಇವಾಗ ಅಮ್ಮನ ಡೈರೆಕ್ಟಾಗಿ ನೋಡೋಕ್ಕಾಗಲ್ಲ. ನಾವು ಮನಸ್ಸಿಂದ ಬೇಡ್ಕೊಂಡ್ರೆ ಮಾತ್ರ ಪಕ್ಕ ನೋಡ್ಬೋದು. ನಂಬಿಕೆ ಇಡಬೇಕು ಫಸ್ಟು. ನಂಬಿಕೆ ಇಟ್ಟು ಬಂದರೆ ಮಾತ್ರ ಕೈ ಬಿಡಲ್ಲ. ನಂಬಿಕೆ ಇರಲಿಲ್ಲ ಅಂದರೆ ಹೋಗು ನಿನ್ನ ಪಾಡಿಗೆ ನೀನು ಹೋಗು, ಕರಿಯಲ್ಲ ಯಾವತ್ತೇ ಇದ್ರು. ನಾವಾಗ ನಾವು ಬಂದ್ರೆ ತಾನೇ ಕರಿಯೋದು.
ಮೇಡಮ್, ಮತ್ತೆ ನೀವೇ ಅಭಿಷೇಕ ಮಾಡ್ತೀರಾ
ಹ್ಞೂ,
ಹ್ಞೂ, ಮಾಡ್ತೀವಿ, ನಾವೇ ಮಾಡ್ತೀವಿ.
ಅಮ್ಮನವ್ರ ಮತ್ತೆ?
ನಮ್ಮ
ಅಮ್ಮನ
ಅದ್ರ ಬಗ್ಗೆ ಅನಿಸಿಕೆ ಅನಿಸಿಕೆ ಹೇಳಿ ನಿಮ್ಮದು.
ಕೈಯಿಂದಲೇ.
ನಮ್ಮ ಕೈಯಿಂದಾನೇ ಮಾಡ್ಬೋದು. ಅದೇ ಬೇರೆ ದೇವಸ್ಥಾನಗಳಲ್ಲೆಲ್ಲ ಪೂಜಾರಿಗಳೇ ಮಾಡ್ತಾರೆ, ಆದರೆ ಈ ದೇವಸ್ಥಾನದಲ್ಲಿ ಮಾತ್ರ ನಾವೇ ಅಭಿಷೇಕ ಮಾಡಿ ಎಲ್ಲ ಮಾಡ್ಬೋದು.
Thanks ಅಮ್ಮ, ನಿಮ್ಮ ಅನಿಸಿಕೆಗಳನ್ನು ಹಂಚ್ಕೊಂಡಿದ್ದಕ್ಕೆ ನಮ್ಮ ಜೊತೆ.
ಗುರುಗಳೇ ನಮಸ್ಕಾರ.
ನಮಸ್ತೆ ಸರ್.
ಆ, ಗುರುಗಳೇ, ಈ ಕ್ಷೇತ್ರದ ಹಿನ್ನೆಲೆ ಸ್ವಲ್ಪ ತಿಳಿಸ್ಕೊಡಿ ನಮ್ಮ ವೀಕ್ಷಕರಿಗೆ. ಯಾವ ಯಾವ ಟೈಮಿಂದ ಇದೆ ಇದು ದೇವಸ್ಥಾನ, ಯಾವಾಗ ತ್ರಿಶೂಲ ನಿಮಗೆ ತ್ರಿಶೂಲದ ಯಾವಾಗ ನಿಮ್ಗೆ ಪ್ರೇರಣೆ ಆಯಿತು? ಅಂದರೆ ತ್ರಿಶೂಲ ಇಟ್ಕೊಂಡು ಆ, ಅವ್ರ ಸಮಸ್ಯೆ ಬಗ್ಗೆ ಬಗೆಹರಿಸ್ಕೊಂತಿರೋದು ನಿಮ್ಗೆ ಯಾವ ಪ್ರೇರಣೆ ಆಯಿತು, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಸರ್, ಅದು ಬಂದು ಎರಡ್ ಸಾವಿರದ ಹದಿನಾಲ್ಕು ಜನವರಿ ಹದಿನೇಳನೇ ತಾರೀಕಿಂದನೂ trishula pavada ಅಂತ ಇಲ್ಲಿ ನಡೀತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ಆವತ್ತಿನ ಕಡೆ trishula pavada ಅಂತಾನೆ ಇರೋದು.
ಹ್ಞೂ
ಹಾಗಾಗಿ ಬಂದಂತ ಜನ ತ್ರಿಶೂಲ ಈ ತರ ಇಟ್ಕೊಂಡು ಕಣ್ಮುಚ್ಕೊಂಡು ಕೂತ್ಕೊಂಡಾಗ ಬೆಳಕು ಬರುತ್ತೆ, ಸೂರ್ಯನ ಬೆಳಕು ಅಥವಾ ಲೈಟ್ ಬೆಳಕು ತರ ಬೆಳಕು ಬಂದು ಅದರಲ್ಲಿ ಏನು ತೊಂದರೆ ಇದೆ ಅನ್ನೋದನ್ನು ಅಮ್ಮನವ್ರ ದೇವ ದೇವತೆಗಳೇ ಅದಕ್ಕೆ ತೋರಿಸ್ಕೊಡ್ತಾರೆ.
ಹ್ಞೂ ಹ್ಞೂ
ಅದು ಅದನ್ನೇ trishula pavada ಅಂತ ಹೇಳ್ತಾರೆ.
ಏನು ಸಮಸ್ಯೆ ಇಟ್ಕೊಂಡು ಜಾಸ್ತಿ ಬರ್ತಾರೆ ಗುರು ಇಲ್ಲಿ?
ಸರ್, ಇದು ಬಂದು ಚೌಡಿ ಪ್ರಯೋಗ ಜಾಸ್ತಿ, ಚೌಡಿ ಪ್ರಯೋಗ ಮತ್ತು ಗಾಳಿಗಳದು, ದೆವ್ವಗಳು, ಭೂತ ಪಿಶಾಚಿಗಳಿಂದ ಅದು ಜಾಸ್ತಿ ಬರುತ್ತೆ.
ಹ್ಞೂ. ಓಕೆ. ಇವಾಗ trishula pavada ಅನ್ನೋದು ಇಲ್ಲೊಂದೇ ಇದೆಯಾ ಇಲ್ಲ ಬೇರೆ ಎಲ್ಲಾರು ಇದೆಯಾ?
ಸರ್, ಪ್ರಪಂಚದಲ್ಲಿ ಏಕೈಕವಾಗಿ ಭಕ್ತರಳ್ಳಿ ಕಾಳಿಕಾದೇವಿ ದೇವಸ್ಥಾನದಲ್ಲಿ ಮಾತ್ರನೇ trishula pavada ಅಂತ ಇರೋದು.
ಹ್ಞೂ.
ಬೇರೆ ಪ್ರಪಂಚದಲ್ಲಿ ಎಲ್ಲಿಲ್ಲ ಸರ್, trishula pavada ಅಂತ ಎಲ್ಲಿ ಇಲ್ಲ ಸರ್.
ಗುರು, ಈ ದೇವಸ್ಥಾನದ ವಿಶೇಷ ಇದು ಯಾವ್ಯಾವ ದಿನ ಬರ್ಬೋದು?
ಸರ್, ಇದು ಬಂದು ಪ್ರತಿನಿತ್ಯ ಇರುತ್ತೆ.
ಹ್ಞೂ.
ಪ್ರತಿನಿತ್ಯ ಬೆಳಗ್ಗೆ ಒಂಬತ್ತುವರೆಯಿಂದ ರಾತ್ರಿ ಒಂಬತ್ತುವರೆ ತನಕ ಹನ್ನೆರಡು ಗಂಟೆ ಕಾಲ ತ್ರಿಶೂಲ ಪವಾಡದ್ದು ಇರುತ್ತೆ.
ಹ್ಞೂ. ಹ್ಞೂ.
ಅಮಾವಾಸ್ಯೆ ಪೌರ್ಣಮಿ ದಿವಸ ಒಂದು ವಿಶೇಷ ಪೂಜೆಗಳಿರುತ್ತೆ. ಹಾಲಾಭಿಷೇಕ, ಬಂದಂಥ ಭಕ್ತಾದಿಗಳು ಹಾಲಾಭಿಷೇಕ ಮಾಡುವಂಥದ್ದು, ಮತ್ತೆ ಮೊಸರು, ಅರಿಶಿನ ಕುಂಕುಮದ ಅಭಿಷೇಕಗಳು ಎಲ್ಲಾರು ಬಂದಂಥ ಭಕ್ತಾದಿಗಳಿಗೆ ಮಾಡೋಕೆ ಅವಕಾಶ ಇದೆ ಸರ್.
ಹ್ಞೂ. ಹ್ಞೂ. ಓಕೆ. ದೇವಸ್ಥಾನದ ವಿಳಾಸ ಗುರು?
ಸರ್, ಭಕ್ತರಹಳ್ಳಿ ಗ್ರಾಮ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಕರ್ನಾಟಕ ರಾಜ್ಯ.
ಸ್ವಾಮಿಗಳೇ, ತ್ರಿಶೂಲ ಹಿಡ್ಕೊಳ್ಳೋದ್ರಿಂದ ಯಾವುದೇ ಸಮಸ್ಯೆ ಇದ್ರೂ ಗೊತ್ತಾಗುತ್ತಾ ಸ್ವಾಮಿ ಅವ್ರಿಗೆ?
ಖಂಡಿತ
ಯಾವುದೇ ಸಮಸ್ಯೆ ಇದ್ರೂ ಗೊತ್ತಾಗುತ್ತಾ?
ಯಾವುದೇ ರೀತಿ ಸಮಸ್ಯೆ ಇದ್ರೂ ಅಲ್ಲಿ ಅಮ್ಮನವರೇ ತಿಳಿಸ್ಕೊಡ್ತಾರೆ.
ಸ್ವಾಮಿಗಳೇ, ಇಲ್ಲಿಗೆ ಕಷ್ಟ ಅಂತ ಸಾವಿರಾರು ಜನ ಇದ್ದಾರೆ, ನಾನು ನೋಡ್ತಾ ಇದ್ದೀನಿ. ಅವರ ಕಷ್ಟ ಒಂದೆರಡಲ್ಲ. ಬರಂತ ಭಕ್ತಾದಿಗಳಿಗೆ ಯಾವ ನೀವು ಒಂದು ಮೆಸೇಜ್ ಕೊಡ್ತೀರಾ ಸ್ವಾಮಿ ಈ ಕ್ಷೇತ್ರದ ಬಗ್ಗೆ?
ಇದು ಬಂದು ಬರೋಂಥ ಭಕ್ತಾದಿಗಳು ಅವರು ಇಚ್ಛಾನುಸಾರವಾಗಿ ಬರ್ತಾ ಇದ್ದಾರೆ. ಹಾಗಾಗಿ ನಾನು ಇದುವರೆಗೂ ಹೇಳಿದ್ದೀನಿ ಕೊನೆ ಸಲಿನ, ನಾನು ಯಾರನ್ನೂ ಕರೆಯೋನಲ್ಲ, ಬರೋರು ಬೇಡ ಅಂತ ಹೇಳಲ್ಲ, ಬಂದವ್ರನ್ನ ಕಳಿಸೋದಿಲ್ಲ. ಅವ್ರು ಏನೇ ಕಷ್ಟ ಇದ್ರೂ ಬಂದವ್ರನ್ನ ವಾಪಸ್ ಕಳಿಸಲ್ಲ, ಅದು ಬಗೆಹರಿಸೇ ನಾನು ಕಳಿಸ್ತೀನಿ. ಅಷ್ಟು ಹೇಳಕ್ಕೆ ಇಷ್ಟ
ಬರುವಂಥ ಭಕ್ತಾದಿಗಳಿಗೆ ಏನು ಹೇಳಿ ಬಯಸ್ತಾರೆ ಗುರು?
ಸರ್. ಅದು ಅಮ್ಮನ ಆಶೀರ್ವಾದದಿಂದ ಭಕ್ತಾದಿಗಳು ತನಗೆ ತಾನಾಗೆ ಬರ್ತಾರೆ. ನಾನು ಹೇಳೋದಕ್ಕೆ ಇಷ್ಟ ಇಷ್ಟಪಡಲ್ಲ.
ಹ್ಞೂ.
ಅಮ್ಮನವರು ಪಾದಕ್ಕೆ ಅವ್ರ ಮಕ್ಕಳು ಎಲ್ಲರೂ ಕರ್ಸ್ಕೊಂಡೇ ಕರ್ಸ್ಕೊಂತಾಳೆ.
ಹ್ಞೂ.
ಅವ್ರ ಕಷ್ಟ ಅಂತಿದ್ದಾಗ ಅವರೇ ಬರ್ತಾರೆ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ನೀವು ಕೂಡ ಒಮ್ಮೆ ಬಂದು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಂಡು ಅಮ್ಮನ ಕೃಪೆಗೆ ಪಾತ್ರರಾಗಿ. ಈ ತಾಯಿಯ ಕೃಪೆ ನಿಮ್ಮ ಮೇಲೆ ಸದಾ ಕಾಲ ಇರಲಿ ಅಂತ ನಮ್ಮ ವಾಹಿನಿಯಿಂದ ಅಮ್ಮನ ಹತ್ರ ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು.
ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.